ಇವತ್ತು ಒಂದು ಸತಿ ಈ ನಮ್ಮ ಕೆ ಆರ್ ಪುರ ಹಬ್ಬ ಅಂತ ಹೇಳ್ಬೋದು. ಈ ವಾತಾವರಣ ನೋಡಿದ್ರೆ ಬೆಳಗ್ಗೆಯಿಂದ
ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ.
ಬೈರತಿ ಬಸವರಾಜಣ್ಣವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು.
ನಾಯಕರು ಹಾಗೂ ಬೈರತಿ ಬಸವರಾಜಣ್ಣ ಅವರು ಸುಮಾರು ಒಂದು ಒಂದು ಇಪ್ಪತ್ತು ವರ್ಷದಿಂದ ಅವರು ಒಂದು ಸಮಾಜ ಸೇವೆಯಲ್ಲಿ ಬಂದು ಒಂದು ವಾರ್ಡ್ ಇವತ್ತು ಒಂದು ಪಂಚಾಯತಿಯಿಂದ ಹಿಡಿದು ಒಂದು ಬಿ ಬಿ ಎಂ ಪಿಯಿಂದ ಹಿಡಿದು ಇವತ್ತೊಂದು ಎಮ್ ಎಲ್ ಎ ಹಿಡಿದು ಇವತ್ತು ಈ ಮಟ್ಟಕ್ಕೆ ಒಂದು ಮಿನಿಸ್ಟರ್ ಗಂಟ ಬೆಳೆದಿದ್ದಾರೆ ಅಂದರೆ ಅದು ಕೆ ಆರ್ ಪುರಂ ಜನರ ಆಶೀರ್ವಾದ. ಹಾಗೂ ವರ್ಷ ವರ್ಷನೂ ಇದೇ ಥರ ಹಬ್ಬ ಇವತ್ತು ಒಂದು ಸತಿ ಈ ನಮ್ಮ ಕೆ ಆರ್ ಪುರ ಹಬ್ಬ ಅಂತ ಹೇಳ್ಬೋದು. ಈ ವಾತಾವರಣ ನೋಡಿದ್ರೆ ಬೆಳಗ್ಗೆಯಿಂದ ಎಲ್ಲ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಜನ ಇವತ್ತು ಸೇರಿ ಕೆ ಆರ್ ಪುರಂ ಶಾಸಕರ ನಮ್ಮ byrathi basavaraj ಅವ್ರನ್ನ ನೇತ್ರದಾನ ಇರ್ಬೋದು ಹಾಗೂ ಅನ್ನದಾನ ಅನ್ನ ಕಾರ್ಯಕ್ರಮ ಇವರೆಲ್ಲ ಮಾಡಿಕೊಂಡು ಹಾಗೂ ನಮ್ಮ ವರ್ಮ ವಾರ್ಡಿಂದ ನಮ್ಮ ವೆಂಕಿಯಣ್ಣವರು ಇರ್ಬೋದು ಹಾಗೂ ರಾಮಚಂದ್ರಣ್ಣವರು ಇರ್ಬೋದು, ನಮ್ಮ ಪ್ರದೀಪ್ ಅಣ್ಣವರು ಇರ್ಬೋದು, ಪ್ರಕಾಶ್ ಅಣ್ಣವರು ಇರ್ಬೋದು, ಹಾಗೂ ನಮ್ಮ ವೈಶಾಲ ನಗರ ಗಣೇಶ್ ರೆಡ್ಡಿ ಅವರು, ಚಂದ್ರಶೇಖರ್ ರೆಡ್ಡಿ ಅವರು, ನಾವೆಲ್ಲ ನಮ್ಮ ವಾರ್ಡಿಂದ ನಾವು ಪ್ರತಿ ವರ್ಷ ವರ್ಷನೂ ಬರ್ತೀರಿ. ಒಂದು ವರ್ಷ ವರ್ಷ ಎಲ್ಲ ಅದ್ದೂರಿಯಾಗಿ ಇದೆ, ವರ್ಷಕ್ಕೊಂದು ವರ್ಷ ಜಾಸ್ತಿ ಆಗ್ತಾನೆ ಇದೆ. ತುಂಬ ಬೆಳಗ್ಗೆಯಿಂದ ಇವತ್ತು ತುಂಬ ಒಂದು ವಾತಾವರಣ ಕೆ ಆರ್ ಪುರಮಲ್ಲಿ ಒಂದು ಹಬ್ಬ ವಾತಾವರಣ ಇದು. ದೇವರವ್ರಿಗೆ ಇದೇ ಥರ ಆರೋಗ್ಯ ಐಶ್ವರ್ಯ ಕೊಡಲಿ, ಮುಂದೆ ಕೂಡ ಅವರು ಒಂದು ಸಿ ಎಂ ಆಗೋ ವ್ಯಕ್ತಿ ಅಂತ ನಾವು ಹೇಳ್ಕೋಬೋದು. ಹೇಳಿದ್ರೆ ಏನು ಕೂಡ ನಮಗೆ ಕಮ್ಮಿ ಇಲ್ಲ. ಈ ಥರ ಒಂದು ವ್ಯಕ್ತಿ ಸದಾ ನಮ್ಮ ಜೊತೆಯಲ್ಲಿ ಇರಬೇಕು, ಸದಾ ಇವರು ನಮಗೆ ನಮ್ಮ ಕೆ ಆರ್ ಪುರಮಲ್ಲಿ ಇರಬೇಕಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
byrathi basavaraj ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಕೇಳಿ ನಾವು ನಮ್ಮ ಸ್ನೇಹಿತರೆಲ್ಲ ಬಂದು ಅವರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹಾರೈಸಿದ್ದೀವಿ.
ಅವರು ನಮ್ಮ ಕ್ಷೇತ್ರ ಕ್ಷೇತ್ರದ ಹೆಮ್ಮೆ ನಾಯಕರು, ಸಚಿವರಾಗಿ, ಶಾಸಕರಾಗಿ ಮತ್ತು ರಾಜ್ಯದಲ್ಲಿ ನಮ್ಮ ಪಕ್ಷದ ಅಧಿಕಾರವನ್ನು ಪಡ್ಕೊಂಡಿರುವಂಥವ್ರು. ಸಾಕಷ್ಟು ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿಗಳಿದ್ದಾರೆ. ಮತ್ತು ನಮ್ಮ ಕ್ಷೇತ್ರದ ಮುಖಂಡರುಗಳು, ರಾಜ್ಯದ ಮುಖಂಡರುಗಳೆಲ್ಲ ಬಂದು ಶುಭ ಕೋರ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಅರವತ್ತನೇ ವರ್ಷದ ಹುಟ್ಟುಹಬ್ಬಕ್ಕೆ ನಾವು ಶುಭವನ್ನು ಕೋರ್ತಾ ಭಗವಂತ ಅವ್ರಿಗೆ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಡಲಿ, ಇನ್ನೂ ಅಧಿಕಾರ ಭಾಗ್ಯವನ್ನು ಕೊಡಲಿ, ಇನ್ನೂ ಹೆಚ್ಚಿನ ಜನಸೇವೆಯನ್ನು ಮಾಡುವಂಥ ಅವಕಾಶವನ್ನು ಭಗವಂತ ಅವ್ರಿಗೆ ಕರುಣಿಸ್ಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸರ್, ಇದೇ ಶುಭ ಸಂದರ್ಭದಲ್ಲಿ ಇಲ್ಲಿ ಎಂ ಪಿ ಯಾರು ಕ್ಯಾಂಡಿಡೇಟ್ ಆಗ್ಬೋದು ಸರ್ ತಮ್ಮ ಒಂದು
ಎಂ ಪಿ ನಮ್ಮ ಮಟ್ಟದಲ್ಲಿ ನಾವು ಕಾರ್ಪೊರೇಟರ್ಗಳು ಹೇಳ್ಬಿಟ್ರೆ ಎಂ ಪಿ ತೀರ್ಮಾನ ಆಗೋದಿಲ್ಲ. ಸೆಂಟ್ರಲ್ನಲ್ಲಿ ಸರ್ವೆ ಮಾಡಿಸಿ ಪಕ್ಷ ತೀರ್ಮಾನ ತಗೊಂಡು ಯಾರು ಸೂಕ್ತ, ಯಾರು ಪರವಾಗಿ ಸರ್ವೆ ರಿಪೋರ್ಟ್ ಬರ್ತದೆ ಅಂಥವ್ರಿಗೆ ಪಕ್ಷ ತೀರ್ಮಾನ ಮಾಡಿ ಟಿಕೆಟ್ ಘೋಷಣೆ ಮಾಡುತ್ತೆ. ನಾವು ಬಿಜೆಪಿ ಪಕ್ಷದಲ್ಲಿ ನಿ- ನಿಷ್ಠಾವಂತ ಕಾರ್ಯಕರ್ತರು. ಅವ್ರಿಗೆ ಯಾರಿಗೆ ಪಕ್ಷ ಟಿಕೆಟ್ ಕೊಟ್ರು ನಾವು ಕೆಲಸ ಮಾಡ್ಬೇಕಾಗತ್ತೆ, ನಾವು ನಮ್ಮ ತಂಡ ಕೆಲಸ ಮಾಡ್ಬೇಕಾಗತ್ತೆ, ಮಾಡ್ತೀವಿ ಕೂಡ. ಮೊದಲು ಮಾಡ್ಕೊಂಡ್ ಬಂದಿದ್ವಿ, ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀವಿ. ನಮ್ಗೊಂದು ವಿಶೇಷ ಅಂದ್ರೆ ನಮ್ಮ ಮೋದಿಜಿಯವರಂತವರ ಅವಧಿಗಳಲ್ಲಿ ನಾವೆಲ್ಲ ಬದುಕಿದ್ದೀವಲ್ಲ, ನಮ್ಮ ಅವಧಿನಲ್ಲಿ ಆ ಅವರ ಜೀವ ಜೀವಿತಾವಧಿಯಲ್ಲಿ ನಾವೆಲ್ಲ ಇದ್ದೀವಲ್ಲ, ಇಂಥ ಒಂದು ನಮ್ಗೆಲ್ಲ ಒಂದು ಭಾರತೀಯರಿಗೆ ಹೆಮ್ಮೆ ಪಡುವಂತ ವಿಚಾರ ಇದು. ಖಂಡಿತವಾಗೂ ಯಾರೇ ಭಾರತೀಯರಿರ್ಲಿ ಎಲ್ರಿಗೂ ಒಂದು ಹೆಮ್ಮೆ. ಯಾಕಂದ್ರೆ ಎಷ್ಟೋ ವರ್ಷಗಳಾಗಿತ್ತೇನೋ ಆ, ಈ ತರ ಒಂದು ಯುಗ ಪುರುಷ ಅಂತ ಹೇಳ್ಬೋದು. ಒಂದು ಆ- ಇಂಥ ಒಬ್ಬ ವ್ಯಕ್ತಿಯನ್ನು ನೋಡಿ ಈ ಯುಗಕ್ಕೆ ಆ, ಇವರೇ ಅವತಾರ ಪುರುಷ ಅಂತ ಅನ್ಕೊಂತೀನಿ. ಯಾಕಂದ್ರೆ ಎಲ್ಲರನ್ನು ಈಗ ಉದಾಹರಣೆಗೆ ರಾಮ ಮಂದಿರ ವಿಚಾರ ಇರ್ಬೋದು, ಎಷ್ಟು ದೊಡ್ಡ ಐನೂರು ವರ್ಷಗಳಿಂದ ಗಲಾಟೆ ನಡೀತಾ ಇದ್ದಂಥದ್ದನ್ನ ಯಾವುದೇ ಒಂದು ಯಾರ ಮನಸ್ಸಿಗೂ ಯಾರ ಭಾವನೆಗಳಿಗೂ ಧಕ್ಕೆ ಆಗದಂಗೆ ಸುಸೂತ್ರವಾಗಿ ನಿರ್ವಹಿಸಿರುವಂಥದ್ದು ಇರ್ಬೋದು, ಪ್ರಪಂಚಕ್ಕೆ ಇವತ್ತು ನಾಯಕತ್ವವನ್ನು ವಹಿಸ್ಕೊಳ್ಳುವಂತ ಇರ್ಬೋದು. ಇವನ್ನೆಲ್ಲ ನೋಡಿದಾಗ ಅವರೊಬ್ಬ ಭಾರತಕ್ಕೆ ಅತ್ಯವಶ್ಯಕವಾದ ಒಂದು ಒಬ್ಬ ಅವತಾರ ಪುರುಷ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ನಮಗೂ ಒಂದು ಖುಷಿ ಇದೆ, ಅವರ ಮಂತ್ರಿಮಂಡಲದಲ್ಲಿ ಯಾರು ನಮ್ಮ ಸಂಸದರೊಬ್ರು ಹೋಗ್ತಾರೆ ಅಂತ ಅಂದ್ರೆ ಖಂಡಿತವಾಗೂ ನಮ್ಗೆಲ್ಲ ಹೆಮ್ಮೆ. ನಮ್ಮ ಓಟು ಆ, ಮತ್ತೆ ನಮ್ಮ ಏನು ನಮ್ಮ ಇವತ್ತು ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ದಾರೆ.
ಹೌದು.
ಆ, ಖಂಡಿತವಾಗೂ ಸ್ವೀಪ್ ಆಗುತ್ತೆ, ಯಾವುದೇ ಅನುಮಾನ ಇಲ್ಲ. ಒಂದ್ ಸೈಡ್ ಈ ಸರಿ ಚುನಾವಣೆ, ಎಂ ಪಿ ಚುನಾವಣೆ ಡಿಸೈಡ್ ಆಗುತ್ತೆ. ಇಡೀ ದೇಶ ಒಂದ್ ಪರವಾಗಿ ನಿಂತ್ಕೊಂಡು ಮೋದಿ ಪರವಾಗಿ ವೋಟ್ ಮಾಡ್ತಾರೆ. ಖಂಡಿತವಾಗೂ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಮೋದಿ.
ಅಂದಾಜು ಎಷ್ಟು ಸೀಟ್ ತೊಗೊಬೇಕು ಅಂತ ತಮ್ಮ ಒಂದು ಅಭಿಪ್ರಾಯ ಸರ್, ತೊಗೊಬೋದು ಅಂತ?
ನಾನ್ನೂರಕ್ಕೂ ಹೆಚ್ಚು ಬರುತ್ತೆ ಅಂತ, ನಾನ್ನೂರಕ್ಕೂ ಹೆಚ್ಚು ಸೀಟ್ಗಳನ್ನ ನಾವು ಈ ಸರಿ ಪಡ್ಕೊಂತೀವಿ ಅಂತ ಒಂದು ಅಂದಾಜಿದೆ.
ಮುನ್ನೂರಕ್ಕೂ ಹೆಚ್ಚು ಅಭಿಪ್ರಾಯ.
ಹೌದೌದು.